ಜನನಿ ಸುದ್ದಿವಾಹಿನಿ ವೀಕ್ಷಕರಿಗೆ ನಮಸ್ಕಾರ. ನಾನು ರಮೇಶ್ ಹೆಗಡೆ ಗುಂಡುಮನೆ. ಮೊದಲಿಗೆ ಮುನ್ನೋಟ. ಸಾಗರ ಬಾಲಕಿಯರ ಪದವಿ ಪೂರ್ವ ಕಾಲೇಜು ಕಾರ್ಯಕ್ರಮ, ಹೆಚ್ಚು ಅಂಕ ಪಡೆದ ಕಳೆದ ಬಾರಿಯ ದ್ವಿತೀಯ ಪಿಯು ವಿದ್ಯಾರ್ಥಿಗಳಿಗೆ ಸನ್ಮಾನ. ಶಾಸಕರ ಮಾತು, ಇದು ಭಾರತೀಯ ಯುವಜನತೆಯ ಯುಗ ಇರಲಿ ಎಲ್ಲರ ಗಮನ. ಜನವರಿ 12ರಂದು ರಾಜ್ಯಮಟ್ಟದ ಮಕ್ಕಳ ಶಟಲ್ ಬ್ಯಾಡ್ಮಿಂಟನ್ ಸಾಗರದ ಒಳಾಂಗಣ. ಸಾನ್ವಿ ಜಿ ಭಟ್ ಭಾವಗೀತೆ ವಿಭಾಗದಲ್ಲಿ ರಾಜ್ಯಕ್ಕೆ ಪ್ರಥಮ. ಸಾಗರ ತಾಲೂಕಿನ ಹಾರೇಗೊಪ್ಪದ ಸಾನ್ವಿ ಜಿ ಭಟ್ ತುಮಕೂರಿನಲ್ಲಿ ನಡೆದ ಪದವಿ ಪೂರ್ವ ಕಾಲೇಜಿನ ರಾಜ್ಯಮಟ್ಟದ ಸಾಂಸ್ಕೃತಿಕ ಸ್ಪರ್ಧೆಯ ಭಾವಗೀತೆ ವಿಭಾಗದಲ್ಲಿ ರಾಜ್ಯಕ್ಕೆ ಪ್ರಥಮ ಸ್ಥಾನ ಪಡೆದಿದ್ದಾಳೆ. ಈಕೆ ಹಾರೇಕೊಪ್ಪ ಗಣೇಶ್ ಮತ್ತು ಚಂದ್ರಿಕಾ ದಂಪತಿ ಪುತ್ರಿ. ಪ್ರಸ್ತುತ ಸಾಗರ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನಲ್ಲಿ ವ್ಯಾಸಂಗ ಮಾಡುತ್ತಿದ್ದಾಳೆ. ಸಾಗರ ಶಟಲ್ ಬ್ಯಾಡ್ಮಿಂಟನ್ ಕ್ಲಬ್ ವತಿಯಿಂದ ಜನವರಿ 12ರಂದು ರಾಜ್ಯಮಟ್ಟದ ಮಕ್ಕಳ ಶಟಲ್ ಬ್ಯಾಡ್ಮಿಂಟನ್ ಪಂದ್ಯಾವಳಿ ಸಾಗರದ ಒಳಾಂಗಣ ಕ್ರೀಡಾಂಗಣದಲ್ಲಿ ಏರ್ಪಡಿಸಲಾಗಿದೆ. ಅಂದು ಬೆಳಗ್ಗೆ 9 ಗಂಟೆಗೆ ಆರಂಭಗೊಳ್ಳುವ ಪಂದ್ಯಾವಳಿಯಲ್ಲಿ 11 ವರ್ಷದೊಳಗಿನ ವಿಭಾಗ ಹಾಗೂ 13, 15 ಮತ್ತು 17 ವರ್ಷದೊಳಗಿನ ಬಾಲಕ ಮತ್ತು ಬಾಲಕಿಯರ ಎರಡೂ ವಿಭಾಗದಲ್ಲಿಯೂ ಪಂದ್ಯಾವಳಿಗಳು ನಡೆಯಲಿದೆ. ರಾಜ್ಯದ ಬೇರೆ ಬೇರೆ ಭಾಗದ ಸ್ಪರ್ಧಾಳುಗಳು ಭಾಗವಹಿಸಲಿದ್ದು, ವಿಜೇತರಿಗೆ ಪಾರಿತೋಷಕ ಹಾಗೂ ನಗದು ಬಹುಮಾನ ಇರಲಿದೆ ಎಂದು ಬ್ಯಾಡ್ಮಿಂಟನ್ ಕ್ಲಬ್ ಪ್ರಮುಖ ದೀಪಕ್ ಅವರು ತಿಳಿಸಿದ್ದಾರೆ. ಇಂದು ಜಗತ್ತು ಭಾರತೀಯ ಯುವಜನತೆಯತ್ತ ಕೈಬೀಸಿ ಕರೆಯುತ್ತಿದೆ. ಜಗತ್ತಿನಾದ್ಯಂತ ವಿಪುಲ ಉದ್ಯೋಗದ ಅವಕಾಶವಿರುವುದು ಭಾರತೀಯರಿಗೆ. ಹಾಗಾಗಿ ಈಗ ಭಾರತೀಯ ಯುಗ ಎನ್ನುವ ಮಾತು ಸತ್ಯವಾಗುತ್ತಿದೆ ಎಂದು ರಾಜ್ಯ ಅರಣ್ಯ ಮತ್ತು ಕೈಗಾರಿಕಾ ನಿಗಮದ ಅಧ್ಯಕ್ಷ ಶಾಸಕ ಬೇಳೂರು ಗೋಪಾಲಕೃಷ್ಣ ಅವರು ಹೇಳಿದರು. ಇಲ್ಲಿನ ಬಾಲಿಕೆಯ ಸರ್ಕಾರಿ ಸ್ವತಂತ್ರ ಪದವಿ ಪೂರ್ವ ಕಾಲೇಜು ಗಾಂಧಿ ಮೈದಾನದ ಆವರಣದಲ್ಲಿ ಏರ್ಪಡಿಸಿದ್ದ 2024-25ನೇ ಸಾಲಿನ ಕ್ರೀಡಾ ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮಗಳ ಸಮಾರೋಪದಲ್ಲಿ ಕಳೆದ ವರ್ಷ ದ್ವಿತೀಯ ಪಿಯುನಲ್ಲಿ ಅತಿ ಹೆಚ್ಚು ಅಂಕ ಪಡೆದ ಪ್ರತಿಭಾವಂತ ವಿದ್ಯಾರ್ಥಿಗಳನ್ನು, ಪೋಷಕರನ್ನು ಸನ್ಮಾನಿಸಿ ನಂತರ ಅವರು ಮಾತನಾಡುತ್ತಿದ್ದರು. ಪಿಯುಸಿ ವ್ಯಾಸಂಗ ಬದುಕಿನ ಅತ್ಯಂತ ಪ್ರಮುಖ ಘಟ್ಟ. ಇಲ್ಲಿ ಉತ್ತಮ ನಿರ್ಧಾರಗಳನ್ನು ಕೈಗೊಂಡರೆ ಮುಂದೆ ಭವಿಷ್ಯ ಉಜ್ವಲವಾಗಲಿದೆ. ಜೊತೆಗೆ ಕ್ರೀಡೆ, ಕಲೆಗಳಲ್ಲಿಯೂ ತೊಡಗಿಕೊಳ್ಳುವ ಮೂಲಕ ಅವಕಾಶಗಳನ್ನು ಉಪಯೋಗಿಸಿಕೊಳ್ಳಬೇಕು ಎಂದು ಅವರು ಸಲಹೆ ನೀಡಿದರು. ಹಿರಿಯ ಉಪನ್ಯಾಸಕ ಲೋಕೇಶ್ ಅಧ್ಯಕ್ಷತೆ ವಹಿಸಿದ್ದರು. ಕಾಲೇಜು ಸಮಿತಿ ಉಪಾಧ್ಯಕ್ಷೆ ಸುಮಂಗಲ ರಾಮಕೃಷ್ಣ, ಸದಸ್ಯರಾದ ತ್ಯಾಗಮೂರ್ತಿ ಬಿ, ಇಂದುಮತಿ, ವೀಣಾ ನಾಯ್ಡು, ಅಬ್ದುಲ್ ರೆಹಮಾನ್, ನಗರಸಭಾ ಸದಸ್ಯರಾದ ಗಣಪತಿ ಮಂಡಗಳಲೆ, ರವಿ ವಿಜಯನಗರ, ಹೊಳೆಯಪ್ಪ, ಮರಿಯಾ ಲೀಮಾ ಮತ್ತಿತರರು ಈ ಸಂದರ್ಭ ಹಾಜರಿದ್ದರು. ನಂತರ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಜರುಗಿತು.
ಮೆರೆಯುವ ಮೂರ್ತಿ ಸಿಂಹ ಸಮಾಕುಳ ಸಿಂಹ ಮದಾಂತರ ಸಂಹರಿಸಿದ ಪರಬ್ರಹ್ಮ ಸರಸ್ವತಿ ಒಲಿದು ನೀವಲಿದು ಒಲಿದು ಬಾರವ್ವ ಶಾರದಾಂಬ, ಸಂತೋಷದಿಂದ ಒಲಿದು ಬಾರವ್ವ ಶಾರದಾಂಬ.
ಯಾಕಂದ್ರೆ ಕಾಲೇಜ್ ಶಿಕ್ಷಣ PUC ಬಹಳ ಕಠಿಣವಾಗಿರುವಂಥ ನಿರ್ಧಾರಗಳು ನಿಮಗೆ ಎಲ್ಲರಿಗೂ. PUC ಆಗ್ಬಿಟ್ರೆ ನಿಮ್ಮನ್ನು ಹಿಡಿಲಿಕ್ಕಾಗಲ್ಲ, ತುಂಬಾ ಚೆನ್ನಾಗಿ ಓದ್ತಾ ಓದ್ತಾ ಹೋಗ್ಬಿಡ್ತಾರೆ. PUC ವರೆಗೆ ಸ್ವಲ್ಪ ವ್ಯತ್ಯಾಸಗಳು ಆಗ್ತಾ ಇರ್ತವೆ, ಅರ್ಧದಲ್ಲೇ ಬಿಡೋದು, ಅದನ್ನು ಮೊಟಕುಗೊಳಿಸುವಂಥದ್ದು ಇವೆಲ್ಲ ನಡೀತದೆ. ಅದಕ್ಕಾಗಿ ನನ್ನೆಲ್ಲ ಮುದ್ದು ಮಕ್ಕಳೇ ನಿಮ್ಗೆ ಹೇಳೋದಿಷ್ಟೇ, PUC ಆದ ನಂತರ ನಿಮ್ಮ ಮುಂದೆ ಭವಿಷ್ಯ ಬಹಳ ಇದೆ.
ಭಾರತೀಯರ ಭವಿಷ್ಯ ಭಾರತೀಯರಿಗೆ ಮುಂದೆ ತುಂಬಾ ಚೆನ್ನಾಗಿದೆ. ಬೇರೆ ದೇಶದವರು ಕಾರ್ಪೆಟ್ ಹಾಕಿ ನಿಮ್ಮನ್ನ ಆಹ್ವಾನ ಮಾಡ್ಕೊಳ್ತಾ ಇದ್ದಾರೆ. ಬನ್ನಿ ಬನ್ನಿ ಭಾರತೀಯರೇ, ಬನ್ನಿ ಬನ್ನಿ ಅಂತ ಕರೆದು ನಿಮಗೆ ಉದ್ಯೋಗ ಕೊಡುವಂತ ಸೃಷ್ಟಿಯಾಗಿದೆ ಅಂತ ಹೇಳಿದ್ರೆ ಇದು ಭಾರತೀಯರ ಯುಗ ಅಂತ ನೀವು ತಿಳ್ಕೋಬೇಕು. ಇವತ್ತು ಭಾರತೀಯರ ಯುಗ. ಅಂತ ಅವಕಾಶಗಳನ್ನ ಕಳ್ಕೊಳ್ಳಕ್ ಹೋಗ್ಬೇಡಿ. ಇವತ್ತು ನಮ್ಮ ಕರ್ನಾಟಕದಲ್ಲೇ ತಗೊಳ್ಳಿ, ಇವತ್ತು IT BT ಕಂಪನಿಗಳು ಎಷ್ಟು ಹುಬ್ಬಳ್ಳಿ ಧಾರವಾಡ ಆಗ್ತಾ ಇದೆ, ಈಗ ಬೆಂಗಳೂರು ನಂತರ ಆ ತರ ಆಗ್ತಾ ಇದೆ, ಆ ನಂತರ ಗುಲ್ಬರ್ಗ ಆ ಭಾಗದಲ್ಲಿ ಮಾಡ್ಬೇಕಂತ ಇದ್ದಾರೆ. ಹಾಗಾಗಿ ಎಲ್ಲಾ ಕಂಪನಿಗಳು ಇವತ್ತು ಹೆಚ್ಚು ಹೆಚ್ಚು ಬರೋದ್ರಿಂದ ಈ ಭಾಗದ ವಿದ್ಯಾರ್ಥಿಗಳಿಗೆ ಯಾವುದೇ ನೌಕರಿಯ ಇನ್ನೊಂದು ಕೊರತೆ ಆಗೋದಿಲ್ಲ. ಹಾಗಾಗಿ ವಿದ್ಯಾರ್ಥಿ ಜೀವನ ಬಹಳ ಪ್ರಮುಖವಾದಂತ ಘಟ್ಟ. ಇದನ್ನ ಏನ್ ನಿಮ್ ತಂದೆ ತಾಯಿಗಳು ಏನ್ ಆಸೆ ಬಿದ್ದಿದ್ರು, ನನ್ನ ಮಗ ಹೀಗಾಗ್ಬೇಕು, ನನ್ನ ಮಗಳು ಹೀಗಾಗ್ಬೇಕು ಅಂತಿದ್ರಲ್ಲ, ಆ ಮಕ್ಕಳು, ಆ ತಂದೆ ತಾಯಿಯ ಆಸೆಯನ್ನ ಈಡೇರಿಸುವಂತ ಮಕ್ಕಳು ನೀವು ಆಗ್ಬೇಕಷ್ಟೇ.
Next batch, Monica Devaraj Naik. Next batch. Year. ಪ್ರಾಚಾರ್ಯರು, ಉಪನ್ಯಾಸಕ ವರ್ಗದವರು ಈ ವಿದ್ಯಾರ್ಥಿಯನ್ನು ಗುರುತಿಸಿ ವಿಶೇಷವಾಗಿರ್ತಕ್ಕಂಥ ಸನ್ಮಾನವನ್ನ ಎಲ್ಲ ವಿದ್ಯಾರ್ಥಿಗಳಿಗೆ ಮಾದರಿಯಾಗುವ ರೀತಿಯಲ್ಲಿ ಗುರುತಿಸಲಾಗಿದೆ.